ಗಾಡಿ ಇದೆ ಸರ್, ಹಿಂದೆ ಬಂದು ಪಕ್ಕದ ಹೊಡೆದ್ರೆ ನಾನು ಏನು ಮಾಡಲಿ ಸರ್?
ನೀವು ಬ್ರೇಕ್
ಸರ್, ಬ್ರೇಕ್ ನಮ್ಮ ಮುಂದೆ ಫಾರ್ಚುನರ್ ಗಾಡಿ ಸರ್, ಅವ್ನು ಫಾರ್ಚುನರ್ ಬಿಡ್ತಾನೆ ಸರ್.
ಭಾರತ ಕ್ರಿಕೆಟ್ ತಂಡದ ಮಾಜಿ ಆಟಗಾರ rahul dravid ಬೆಂಗಳೂರಿನ ಕನ್ನಿಂಗ್ಹ್ಯಾಮ್ ರಸ್ತೆಯಲ್ಲಿ ಸಂಜೆ ನಾಲ್ಕು ಗಂಟೆ ಸುಮಾರಿಗೆ ಅವರ ಕಾರ್ನಲ್ಲಿ ಬರ್ತಿರ್ತಾರೆ. ಆಗ ಗೂಡ್ಸ್ ವಾಹನವೊಂದಕ್ಕೆ ಅವರ ಕಾರು ಟಚ್ ಆಗಿದೆ. ತಕ್ಷಣವೇ dravid ಕಾರ್ನಿಂದ ಕೆಳಗಿಳಿದಿದ್ದಾರೆ. ತಮ್ಮ ಕಾರನ್ನು ಪರಿಶೀಲಿಸೋಕೆ ಶುರು ಮಾಡಿಕೊಂಡಿದ್ದಾರೆ. ಅತ್ತ ಗೂಡ್ಸ್ ವಾಹನ ಚಾಲಕ ಕೂಡ ಇಳಿದು dravid ಹತ್ತಿರ ಬಂದಿದ್ದಾರೆ. ಗೂಡ್ಸ್ ವಾಹನ ಚಾಲಕನಿಗೆ ತಕ್ಷಣಕ್ಕೆ dravid ಅಂತ ಗೊತ್ತಾಯ್ತು ಇಲ್ವೋ ಗೊತ್ತಿಲ್ಲ, ಇಬ್ಬರ ನಡುವೆ ಸಣ್ಣದಾಗೊಂದು ವಾಗ್ವಾದ ನಡೆದಿದೆ. ಅಂದರೆ ಟಚ್ ಆಯ್ತಲ್ಲ, ಯಾರದ್ದು ತಪ್ಪು ಅಂತ ವಾಗ್ವಾದ ನಡೆದಿದೆ. ಅತ್ತ dravid ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಸವ್ಯಸಾಚಿ ಆಟಗಾರ ಅಂತ ಕರೆಸ್ಕೊಂಡಂಥವ್ರು, ಕ್ರಿಕೆಟ್ ಮೈದಾನದಲ್ಲೂ ಹಾಗೆ ಇದ್ದಂಥವ್ರು, ಅದರ ಆಚೆಗೂ ಕೂಡ ಅದೇ ರೀತಿಯಾಗಿ ನಡ್ಕೊಂಡಂಥವ್ರು. ಹೀಗಾಗಿ dravid ಕೂಡ ಜೋರಾಗಿ ಕಿರ್ಚಾಡ್ಲಿಲ್ಲ, ಅತ್ತ ಗೂಡ್ಸ್ ವಾಹನ ಚಾಲಕ ಕೂಡ ಜೋರಾಗೇನು ಕಿರ್ಚಾಡ್ಲಿಲ್ಲ. ಅಂತಿಮವಾಗಿ dravid ಹೋಗ್ಲಿ ಬಿಡಪ್ಪ ಅಂತ ಹೇಳಿ ಆ ಚಾಲಕನನ್ನ ಅಲ್ಲಿಂದ ಕಳಿಸಿದ್ದಾರೆ. ಸದ್ಯ ಘಟನೆಗೆ ಸಂಬಂಧಪಟ್ಟ ಹಾಗೆ ಯಾವ ದೂರು ಕೂಡ ದಾಖಲಾಗಿಲ್ಲ. ಆದ್ರೆ ಆ ಸಣ್ಣ ವಾಗ್ವಾದದ ವಿಡಿಯೋ ಮಾತ್ರ ವೈರಲ್ ಆಗ್ತಾ ಇದೆ.